ಸರ್ಕಾರದ ವಿರುದ್ಧ ಸದನದ ಒಳಗೆ ಮತ್ತು ಹೊರಗೆ ಬಿಜೆಪಿ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದೆ. ಈ ಬಗ್ಗೆ ಮಾತನಾಡಿದ ಜೊತೆಗೆ ಸಚಿವ Priyank Kharge ಅವರನ್ನ ಮಾತಾಡ್ತೇನೆ. ಸರ್, ತಾವು ಕೂಡ ಗಮನಿಸ್ತಾ ಇದ್ದೀರಾ, ಸದನದ ಹೊರಗಡೆ ಮತ್ತು ಒಳಭಾಗದ ಕೂಡ ಬಿಜೆಪಿ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದೆ ವಿವಿಧ ಹಗರಣಗಳನ್ನು ಎತ್ಕೊಂಡು.
ನೋಡಿ, ಅವ್ರು ಮಾಡಲಿ, ಅದು ಅವ್ರ ಹಕ್ಕು. ಆದರೆ ನಿರ್ದಿಷ್ಟವಾದಂಥ ಸಾಕ್ಷಿ, ದಾಖಲೆ, ಪುರಾವೆಗಳು ಕೊಟ್ಟು ಚರ್ಚೆ ಮಾಡಲಿ ಸದನದಲ್ಲಿ. ಈಗ ವಾಲ್ಮೀಕಿ ಹಗರಣದ ಬಗ್ಗೆ ಕಳೆದ ನಾಲ್ಕು ದಿನದಿಂದ ಚರ್ಚೆ ಮಾಡ್ತಾ ಇದ್ದಾರಲ್ಲ, ಇಷ್ಟು ಸ್ವಾತಂತ್ರ್ಯ ಇತ್ತ ನಮಗೆ ನಾವು ವಿರೋಧ ಪಕ್ಷದಲ್ಲಿದ್ದಾಗ? ನೀವು ಲೆಕ್ಕ ಹಾಕಿ, ಪಿ ಎಸ್ ಐ ಹಗರಣದ ಬಗ್ಗೆ ಎಷ್ಟು ನಮಗೆ ಅವಕಾಶ ಕೊಟ್ಟಿದ್ದು? ಹದಿನೈದು ನಿಮಿಷ ಅಷ್ಟೇ ನನಗೆ ಕೊಟ್ಟಿದ್ದು. ಸಿ ಎಂ ಅವರಿಗೆ ಅವಾಗ ವಿರೋಧ ಪಕ್ಷದಲ್ಲಿದ್ದಾಗ ಅವ್ರಿಗೆ ಒಂದು ಹದಿನೈದು ನಿಮಿಷ ಕೊಟ್ಟಿದ್ದು. ಯಾವುದು ಚರ್ಚೆ ಮಾಡಲಿಕ್ಕೆ ರೆಡಿ ಇರ್ತಾ ಇರಲಿಲ್ಲ ಇವರು. ನಾವು ಯಾವುದೇ ತಪ್ಪು ಮಾಡಿಲ್ಲ, ಚರ್ಚೆ ಮಾಡಿ ಅಂತ ಬಿಟ್ಟಿದ್ದೀವಲ್ಲ. ಅಡ್ಜರ್ನ್ಮೆಂಟ್ ಮೋಷನ್ನಲ್ಲಿ ಯಾವತ್ತಾನ ನಾಲ್ಕು ದಿನ ಚರ್ಚೆ ಆಗಿದೆಯಾ ಸರ್? ಇವರು ಉತ್ತರ ಕೇಳಕ್ಕೆ ಇಂಟ್ರೆಸ್ಟ್ ಇಲ್ಲ, ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಹಿಂದೆ ಬರ ಬರಗಾಲ ಇತ್ತು, ಅವಾಗಲೂ ಹೀಗೆ ಮಾಡಿದ್ರು. ಈಗ ಅತಿವೃಷ್ಟಿ ಆಗ್ತಾ ಇದೆ, ಅದು ಈಗಲೂ ಹಾಗೆ ಮಾಡ್ತಾ ಇದ್ದಾರೆ. ನಾವು ಚರ್ಚೆಗೆ ರೆಡಿ ಇದೀವಲ್ಲ, ಇಡೀ ಸಾಕ್ಷಿ ಇಡೀ ಇಟ್ಟು ಮಾತನಾಡಿ. ಸುಮ್ಮನೆ ಗಾಳಿನಲ್ಲಿ ಗುಂಡಾರ್ಸೋದು, ಪ್ರತಿಭಟನೆ ಮಾಡೋದು, ಸದನ ನಡೆಯಕ್ಕೆ ಬಿಡ್ತಾ ಇಲ್ಲ. ನಾವು ನಡ್ಸಕ್ ತಯಾರಿದೀವಲ್ಲ. ಸೊ ಯಾವ ಪ್ರಶ್ನೆಗೆ ಉತ್ತರ ಕೊಡ್ತಾ ಇಲ್ಲ ಹೇಳಿ. ನಾವು ಎಷ್ಟು ಜನ ಮಾತಾಡಿದ್ದಾರೆ ಸರ್ ಈ ವಾಲ್ಮೀಕಿ ಹಗರಣದ ಬಗ್ಗೆ? ಈಗಾಗಲೇ ಹದಿನೈದು ಇಪ್ಪತ್ತು ಜನ ಮಾತಾಡಿದ್ದಾರೆ, ಕೊಟ್ಟಿದ್ದೀವಿ. ವಿರೋಧ ಪಕ್ಷದ ನಾಯಕರು ಮೂರು ತಾಸು ಮಾತಾಡಿದ್ದಾರೆ. ನಮ್ಮ ನಮ್ಮ ಮುಖ್ಯಮಂತ್ರಿಗಳು ಮೂವತ್ತು ನಿಮಿಷ ಉತ್ತರ ಕೊಡಕ್ ಬಿಡ್ತಾ ಇಲ್ಲ. Intention is very clear. ಸುಮ್ಮನೆ ಇರ್ಲಾರ್ದೆಲ್ಲ ತಂದು ಸದನ ನಡಿಲಿಕ್ಕೆ ಬಿಡಬಾರ್ದು ಅಷ್ಟೇ.
ಸರ್, ಈಗ ಬಸವರಾಜ ಬೊಮ್ಮಾಯಿ ಮತ್ತೆ ಯಡಿಯೂರಪ್ಪ ಅವರ ಕಾಲದಲ್ಲಿ ಅಂದ್ರೆ ಮುನ್ನೂರು ಕೋಟಿಗೂ ಹೆಚ್ಚು ಹಗರಣ ಆಗಿದೆ ಅಂತ D C M D K Shivakumar ಕೂಡ ಆರೋಪ ಮಾಡ್ತಾ ಇದ್ದಾರೆ ಸರ್.
ನೋಡಿ, ಸಾಕಷ್ಟು ಹಗರಣಗಳಾಗಿದೆ. ಇವತ್ತು ಇವರೇನು ದಲಿತ ಪರ ಕಾಳಜಿ ವಹಿಸ್ತಾ ಇದಾರಲ್ಲ, ಈ ಕಾಳಜಿ ಎಲ್ಲಿತ್ತು? ಗಂಗಾ ಕಲ್ಯಾಣ ಹಗರಣ ಆದಾಗ ಎಷ್ಟು four hundred and thirty one crores ಮಾಡಿದ್ರ, ತನಿಖೆ ನಡೀತಾ ಇದೆ ಈಗ. ಎಲ್ಲಿದ್ರು ಎಲ್ಲಿತ್ತು ಇವ್ರ ಕಾಳಜಿ? ಯಾವಾಗ ಐವತ್ತು ಕೋಟಿ ರೂಪಾಯಿ ಬೋವಿ ನಿಗಮದಿಂದ ಇವರು ಖಾಸಗಿ ಅಕೌಂಟಿಗೆ ಹೋದು ಒಬ್ಬ ಬಿಜೆಪಿ ಶಾಸಕನ ಪುತ್ರನ ಅಕೌಂಟಿಗೆ ಹೋಗಿದೆ, ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ತಾಂಡ ಅಭಿವೃದ್ಧಿ ನಿಗಮದ ಹಗರಣದ ಬಗ್ಗೆ ಯಾಕೆ ಮಾತಾಡಿಲ್ಲ ಇವರು? ಮತ್ತೆ ಇವ್ರು ಇಷ್ಟೆಲ್ಲ ಹೇಳ್ತಾ ಇದಾರಲ್ಲ, ದೇವರಾಜರ ಟ್ರಕ್ ಟರ್ಮಿನಲ್ ಅದನ್ನು ನಲ್ವತ್ಮೂರು ಕೋಟಿ ರೂಪಾಯಿ, ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಎಲ್ಲಿದೆ C B I, I T, E D ಎಲ್ಲ? ಬೇರೆ ಬೇರೆ ಅಕೌಂಟ್ಗಳಿಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ತಮಿಳುನಾಡು ರಾಜ್ಯದ ಅಕೌಂಟ್ಗಳಿಗೆ ಹೋಗಿತ್ತು, ಅವಾಗ ಎಲ್ಲಿತ್ತು C B I, I T, E D ಎಲ್ಲ? ಸೊ ಅದೆಲ್ಲಾನು ಚರ್ಚೆ ಮಾಡೋಣ, ನಾವೇ ಕೊಡ್ತೀವಿ ಬೇಕಾದ್ರೆ ಸಿ ಬಿ ಐಗೆ ಕರ್ದಿ ಕರ್ದಿ.
ಸರ್, ಈಗ ಮೂಡಾ ಮತ್ತೆ ವಾಲ್ಮೀಕಿ ಹಗರಣದಲ್ಲಿ ಸಿಎಂ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಬಿಜೆಪಿ ಆಗ್ರಹ ಮಾಡ್ತಾ ಇದೆ ಸರ್.
ನೋಡಿ, ವಾಲ್ಮೀಕಿ ಹಗರಣದಲ್ಲಿ ರಾಜೀನಾಮೆ ಯಾಕೆ ಕೊಡಬೇಕು ಸರ್ ಮಾನ್ಯ ಮುಖ್ಯಮಂತ್ರಿಗಳು? ಇವ್ರ ಲೆಕ್ಕದ ಪ್ರಕಾರ ಫೈನಾನ್ಸ್ ಅಧಿಕಾರಿಗಳು ಮಾಡಿರೋ ತಪ್ಪಿಗೆ ಸಿ ಎಂ ಅವರು ಕೊಡಬೇಕು ಅಂತ, ಕರೆಕ್ಟಾ? ಅವ್ರೇನು ಹೇಳ್ತಾ ಇರೋದು? ಫೈನಾನ್ಸ್ ಮಿನಿಸ್ಟರ್ ಯಾರು? ಸಿದ್ದರಾಮಯ್ಯ ಅವರು. Very good. ಅದೇ ಲಾಜಿಕ್ ಪ್ರಕಾರ ಬೇರೆ ರಾಜ್ಯದಲ್ಲಿ ಅಕೌಂಟ್ ಟ್ರಾನ್ಸಾಕ್ಷನ್ ಯಾರು ಯಾವ ಬ್ಯಾಂಕಿಂದ ಆಗಿದ್ದು? Union bank. ಆ ಯೂನಿಯನ್ ಬ್ಯಾಂಕ್ ಯಾರ ಅಂಡರ್ ಬರುತ್ತದೆ? ಯೂನಿಯನ್ ಫೈನಾನ್ಸ್ ಮಿನಿಸ್ಟರು ಸೀತಾರಾ ನಿರ್ಮಲಾ ಸೀತಾರಾಮನ್ ಕೊಡಿಸಿ ರಾಜೀನಾಮೆ. ಅವ್ರು ಕೊಡಿಸ್ಲಿ, ನಾವು ಕೊಡ್ತೀವಿ. ಕೊಡಿಸ್ತಾರಾ? ಸುಮ್ಮನೆ ಇಂಪ್ರಾಕ್ಟಿಕಲ್ ಇಲ್ಲಾಜಿಕಲ್ ಎಕ್ಸ್ಪ್ಲನೇಷನ್ಸು ಬೇಡ. ನಾವೇ ಎಸ್ ಐ ಟಿ ಕೊಟ್ಟಿದ್ದು, ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಇದಕ್ಕೆ ಹೊರಗೆ ಬರ್ಬೇಕು, ಇದು ಹೊರಗೆ ಬರಬೇಕು, ಯಾರಿಗೂ ಅನ್ಯಾಯ ಆಗಬಾರ್ದು ಅಂತ ಎಸ್ ಐ ಟಿ ನಾವೇ ರಚನೆ ಮಾಡಿದ್ದು. ಇವರೇ ಸೋಮ I T E D ಎಲ್ಲ ಇವ್ರು ಕರ್ಸಿದ್ದು ಇವರು. ನಾವು ಅವ್ರ ವ್ಯಾಪ್ತಿಯನ್ನ ಪ್ರಶ್ನೆ ಮಾಡ್ತಾ ಇಲ್ಲ, ಅವ್ರ ಇಂಟೆನ್ಷನ್ನ ಪ್ರಶ್ನೆ ಮಾಡ್ತಾ ಇದೀವಿ ಅಷ್ಟೇ.
ಸರ್, ಇಡಿ ಕೂಡ ಪತ್ರಿಕಾ ಪ್ರಕಟಣೆ ಹೊರಡಿಸಿದೆ, ಮದ್ಯಕ್ಕೆ ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನೋದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡಿ, ಈ ಇಡೀ ಪ್ರಕಟಣೆ ಯಾಕೆ ಮಾಡ್ತಾ ಇದೆ ಸರ್? ಚಾರ್ಜ್ ಶೀಟ್ ಸಲ್ಲಿಸ್ಲಿ. ನಾನು ಬಂದು ನಿಮ್ಮ ಮುಂದೆ ಇಲ್ಲ ಅದೆಲ್ಲ ಸರಿ ಇಲ್ಲ, ನನಗೆ ಗೊತ್ತಿದೆ ಇವರೆಲ್ಲರೂ ನಲ್ವತ್ತು ಪರ್ಸೆಂಟ್ ಸರ್ಕಾರ ದುಡ್ಡು ಹೋಗಿ ಅಮಿತ್ ಶಾ ಅವರ ಕಾನ್ಸ್ಟಿಟ್ಯೂನ್ಸಿಗೆ ಸುರಿದ್ರು, ವಾರಣಾಸಿನಲ್ಲಿ ಮೋದಿ ಅವ್ರಿಗೆ ಸುರಿದ್ರು ಅಂತ ನಿಮ್ಮ ಹತ್ರ ಯಾಕೆ ಹೇಳಬೇಕು? ನನ್ನ ಹತ್ರ ಪುರಾವೆ ಇದ್ರೆ ಚಾರ್ಜ್ ಶೀಟ್ ಸಲ್ಲಿಸಿ. ಯಾಕೆ ಸಲ್ಲಿಸ್ತಾ ಇಲ್ಲ? ಸುಮ್ಮನೆ ಎಷ್ಟು ಬೇಕಷ್ಟು ಸೆಲೆಕ್ಟಿವ್ ಲೀಕ್ ಮಾಡೋದು, ಮಾಧ್ಯಮಕ್ಕೆ ಎಷ್ಟು ಬೇಕು ಅಷ್ಟು ಹೇಳೋದು, ಜನರ ಕಡೆಯಿಂದ ಹೇಳ್ಸೋದು, ಇದು ಒಂದು ವ್ಯವಸ್ಥಿತವಾದಂಥ ಸಂಚು ನಡೀತಾ ಇದೆ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಲಿಕ್ಕೆ I T E D ಮುಖಾಂತರ. ಇವಾಗಿಂದಲ್ಲ, ಕಳೆದ ಹತ್ತು ವರ್ಷದಿಂದ ಹದಿನಾಲ್ಕು ಸರ್ಕಾರಗಳಿಗೆ ಹಿಂಗೆ ಮಾಡಿರೋದು, ನಾನೂರ ನಲ್ವತ್ನಾಲ್ಕು ಶಾಸಕರಿಗೆ ಹಿಂಗೆ ಮಾಡಿರೋದವರು. ಪಟ್ಟಿ ನಿನ್ನೆ ಹೇಳಿದ್ದೀನಿ ನಾನು ಮಾಧ್ಯಮದಲ್ಲಿ. ಅದ್ರ ಬಗ್ಗೆ ಚರ್ಚೆ ಮಾಡಕ್ ರೆಡಿ ಇದ್ದಾರಾ? ಇಲ್ಲಿ ಮಾಡಕ್ ರೆಡಿ, ನಾವು ರೆಡಿ ಇದ್ದೀವಿ. ಇವ್ರಿಗೆ ಅಷ್ಟೇ ಕಾಳಜಿ ಇದ್ರೆ ಹಿಂದಿನ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಮತ್ತೆ ವಿಜೇಂದ್ರ ಅವ್ರ ಮೇಲೆ ಡಿಸ್ಪ್ರಪೋರ್ಷನೇಟ್ ಅಸೆಟ್ಸ್ದು ಕೇಸ್ ಇದೆ. ಯಾರ ಹತ್ರ ಇದೆ? I T E D ಹತ್ರ ಇದ್ರೆ ಅದ್ಯಾಕೆ ಅದಕ್ಕೆ ಯಾಕೆ ಮುಚ್ಚಾಕ್ಲಿಕ್ಕೆ ಟ್ರೈ ಮಾಡ್ತಾ ಇದೆ? ಅದ್ರ ಬಗ್ಗೆ ಏನಾದರೂ ಮಾತಾಡ್ತಾ ಇದ್ದಾರಾ? ನಮ್ಮ ಒಬ್ಬ ಹಿರಿಯ ಸದಸ್ಯರು ಓಪನ್ ಆಗಿ ಹೇಳ್ತಾರೆ ನಿಮ್ಮ ಮುಂದೆ, ಅವರ ಪಿ ಎ ಲಕ್ಷಾಂತರ ರೂಪಾಯಿ ಸಾರಿ ಕೋಟ್ಯಾಂತರ ರೂಪಾಯಿ ಗಳಿಸಿದ್ದಾರೆ ಅಂತ. ಅದ್ರ ಬಗ್ಗೆ ಚರ್ಚೆ ಮಾಡ್ತಾರ? ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷರು ಪದೇ ಪದೇ ದುಬೈಗೆ ಹೋಗಿ ಬರ್ತಾರಂತೆ, ತೆಗ್ಸ್ರಿ ಪಾಸ್ಪೋರ್ಟ್, ಯಾರ್ಯಾರು ಎಲ್ಲೆಲ್ಲಿ ಹೋಗಿ ಬಂದಿದ್ದಾರೆ ಅಂತ, ಯಾಕೆ ಹೋಗ್ತಾರಂತ ಅವ್ರು ಪ್ರಶ್ನೆ ಮಾಡ್ತಾರೆ, ಅದು ನಾವಲ್ಲ. ಅವಾಗ ಎಲ್ಲಿ I T E D ಎಲ್ಲ ಬರೇ ಒಂದು ಸರ್ಕಾರವನ್ನ ಅಸ್ಥಿರಗೊಳಿಸ್ಲಿಕ್ಕೆ ಮಾತ್ರ ಇವರು ಪ್ರಯೋಗ ಮಾಡೋದು. ಏನಾಯ್ತು ಸೊ ಡಿ ಕೆ ಶಿವಕುಮಾರ್ ಅವ್ರ ಕೇಸ್ನಲ್ಲಿ ಏನಾಯ್ತು ಸರ್? ಹೇಮಂತ್ ಸೊರೇನಲ್ಲಿ ಕೇಸ್ ಏನಾಯ್ತು? ಸುಪ್ರೀಂ ಕೋರ್ಟು ಕ್ಯಾಕರ್ಸ್ ಉಗಿದಿದೆ ಇಡಿಗೆ, ನಿಮ್ ವ್ಯಾಪ್ತಿ ಏನಿದೆ ನೋಡ್ಕೊಳ್ಳಿ ಅಂತ.
ಈಗ ಕೊನೆ ಪ್ರಶ್ನೆ, ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ಅಂದ್ರೆ ಈಗ ನಿಜವಾದ ಫಲಾನುಭವಿಗಳಿಗೆ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಅಂದ್ರೆ ಈಗ ಒಂದು ಷರತ್ತುಬದ್ಧ ಏನಾದ್ರು ನಿಯಮಗಳನ್ನ ನಿಲ್ಲಿಸುವಂತ ಸಾಧ್ಯತೆ ಇದೆ? ಯಾಕಂದ್ರೆ ಸಚಿವ ಸಂಪುಟದಲ್ಲೂ ಕೂಡ ಚರ್ಚೆ ಆಗಿದ ಮಾಹಿತಿಗಳು ಲಭ್ಯ ಆಗ್ತಾ ಇದೆ ಅಂತ.
ಇಲ್ಲ ಇಲ್ಲ ನೋಡಿ, ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಆಗಿಲ್ಲ. ಒಂದು ವರದಿ ನೀತಿ ಆಯೋಗದಿಂದ ಬಂದಿದೆ, ಮತ್ತೆ ನಮ್ಮ ರಾಜ್ಯದಲ್ಲಿರುವಂಥ ಅಂಕಿಅಂಶಗಳಿಗೆ ವ್ಯತ್ಯಾಸ ಇರಬಹುದು ಅಂದ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಅನಿಸಿಕೆ. ಸೊ ಅದೇನಿದೆ ಆ ಅಂಕಿಅಂಶಗಳು ಬಿ ಪಿ ಎಲ್ ಕಾರ್ಡ್ದಿರ್ಬೋದು, ಬೇರೆ ಕಾರ್ಡ್ದಿರ್ಬೋದು, ಅದು ಖಚಿತ ಪಡಿಸ್ಕೊಳ್ಳಿ ಅಂತ ಅಷ್ಟೇ ಹೇಳಿರೋದು. ಈಗ ಅದು ತಪ್ಪ ಹೇಳಿ? ಎಷ್ಟು ಕಾರ್ಡು ಕಾರ್ಡ್ಗೆ ಇವ್ರು ಅರ್ಹರಿದ್ದಾರೆ ಅಥವಾ ಅರ್ಹರಿಲ್ಲ, ಕಾರ್ಡಿಗೆ, ಯೋಜನೆಗಲ್ಲ, ಕಾರ್ಡನ್ನು ಗುರುತಿಡಿಸಿದ್ರೆ ಆಯ್ತಲ್ಲ. ಸೊ ಆದ್ರಿಂದ ಅಷ್ಟೇ ನಡೀತಾ ಇರೋ, ಅಷ್ಟೇ ಮಾಡ್ಲಿಕ್ಕೆ ಹೇಳಿದ ಹೊರತು ಗ್ಯಾರಂಟಿಗಳನ್ನ ಕಮ್ಮಿ ಮಾಡಿ ದುಡ್ಡಿಲ್ಲ ಅವೆಲ್ಲ ಇವ್ರ ಸ ಯಾರು ಇವ್ರದ್ದು ಕಲ್ಪನೆ ಅಷ್ಟೇ, ಬಿಜೆಪಿ ಅವ್ರದ್ದು.
ಅಲ್ಲ, ಕೆಲವೊಂದು ಷರತ್ತುಗಳನ್ನ ವಿಧಿಸ್ತಾರೆ ಅನ್ನೋ ಒಂದು ಚರ್ಚೆ ಆಗ್ತಾ ಇದೆ ಸರ್, ಕೆಲವೊಂದು ಗ್ಯಾರಂಟಿ ಯೋಜನೆಗಳಿಗೆ ಅಂತ.
ಯಾರು ಸರ್ ಸಿ ಹೇಳಿರೋದು? ಸಿ ಎಂ ಅವ್ರು ಹೇಳಿದ್ರ ನಿಮಗೆ? ಕಂದಾಯ ಸಚಿವರು ಹೇಳಿದ್ರ? ಮುಖ್ಯಮಂತ್ರಿಗಳು ಹೇಳಿದ್ರ? ನಾವು ಹೇಳಿದ್ವ? ನಮ್ಮ ಶಾಸಕರು ಹೇಳಿದ್ರ? ಇಲ್ಲ. ಮಾಹಿತಿ ಎಲ್ಲಿ ಸಿಗ್ತಾ ಇದೆ ತಮಗೆ? ನಿಮ್ಮ ಬಲವಾದ ಮೂಲಗಳು ಬಿಜೆಪಿನಲ್ಲಿದ್ರೆ ನಾನೇನು ಮಾಡೋಕ್ಕಾಗಲ್ಲ. Okay.
Okay, thank you sir. Yes, ಇದಿಷ್ಟು ಕೂಡ ಸಚಿವ Priyank Kharge ಅವರ ಮಾತು. ಅಂದ್ರೆ ಬಿಜೆಪಿ ವಿನಾಕಾರಣ ಸದನದ ಒಳಗೆ ಮತ್ತು ಹೊರಗೆ ಚರ್ಚೆ ಮಾಡಿ, ಅಂದ್ರೆ ನಮಗೆ ಉತ್ತರ ಕೊಡೋದಕ್ಕೆ ಟೈಮ್ ಕೊಡ್ತಾ ಇಲ್ಲಿ ಕಾಲಹರಣ ಮಾಡ್ತಾರೆ, ಜ್ವಲಂತ ಸಮಸ್ಯೆಗಳ ಬಗ್ಗೆ ಪ್ರಶ್ನೆ ಮಾಡ್ತಾರೆ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸೈಯದ್ ಜೊತೆ ಅನಿಲ್ ಕಲ್ಕೆರೆ, ಟಿವಿ ನೈನ್, ಬೆಂಗಳೂರು.